ಉಪ್ಪುಹೊಳಿ ತಿನ್ನೋ ಖಾರ ಉಪ್ಪುಹುಳಿ ಖಾರ ತಿನ್ನೋ ದೇಹ ಹಾಗಾಗಿ ಎಷ್ಟೇ ನೀವು ಬಯಾಸಿಗೆ ವಿರುದ್ಧ ಇರಬೇಕು ಅಂತಂದ್ರ ಅದಾಗೋದಿಲ್ಲ ಹಾಗಾಗಿ ನ್ಯೂಟ್ರಾಲಿಟಿ ಅನ್ನೋದು ಬಹಳ ಕಷ್ಟ ಆಗುತ್ತೆ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ನನ್ನ ಸಿಂಗ್ ಕೇಸ್ ಒಳ್ಳೆ ಅದಕ್ಕೆ ನಮಗೆ ನ್ಯೂಟ್ರಾಲಿಟಿ ಇಸ್ ದಿ ಹೈಯೆಸ್ಟ್ ಕ್ವಾಲಿಟಿ ಒನ್ ಹ್ಯಾಸ್ ಟು ಎಕ್ಸ್ಪೆಕ್ಟ್ ಬಟ್ ಆರ್ ವಿ ಟು ಅಚೀವ್ ಇಟ್ ಅಂತ ಕೇಳ್ತಾರೆ ಬಹಳ ಕಷ್ಟ ಆಗುತ್ತೆ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ಹಾಗಾಗಿ ಏನಾಗುತ್ತೆ ಬೆಳೆದು ಬಂದ ವಾತಾವರಣ ಅವರು ಪ್ರಾಕ್ಟೀಸ್ ನಲ್ಲಿ ಇರ್ತಕ್ಕಂಥ ತಗೊಂಡಿರೋ ತಾವು ನೋಡಿರಬಹುದು ಲೇಬರ್ ಇಂದ ಯಾರಾದ್ರು ಫ್ರಮ್ ದಿ ಬಾರ್ ಎಲ್ಲ ಎಲಿವೇಟ್ ಆಗ್ಬಿಟ್ರೆ ಜಜ್ಮೆಂಟ್ ವಿಲ್ ಬಿ ಆಲ್ ಆಫ್ ದಟ್ ನೇಚರ್ ಇವಾಗ ಟ್ಯಾಕ್ಸೇಷನ್ ಇಂದ ಯಾರಾದ್ರೂ ಆಗಿಬಿಟ್ರೆ ಪ್ರೋ ರೆವಿನ್ಯೂ ಇದಾಗಬಾರ್ದಲ್ಲ ನಾವು ಇದೀವಲ್ವಾ ಹೇಳಿದೀವಲ್ಲ ಅದಕ್ಕೆ ಸುಪ್ರೀಂ ಕೋರ್ಟ್ ನವರು ಬರೋದು ಪ್ರೋ ಟೆನೆಂಟು ಪ್ರೋ ರೆವಿನ್ಯೂ ಪ್ರೋ ಲ್ಯಾಂಡ್ ಗಾರ್ಡ್ ಈ ಪ್ರೋಗಳೆಲ್ಲ ತೆಗೆದು ಬಿಡ್ಬೇಕು ಅಂತ ನೀವೇನೇ ಹೇಳಿದ್ರು ಕೂಡ ನಮ್ಮಲ್ಲೊಬ್ರು ಇದ್ರು ீசன் டிஷன்ல ஒே லாஜ் இட் கொள்ளல இவரே கோர்ட் கவசன் கேள்வ பாயிண்ட் உட்கோது ராத்ரி எல்லா யோசனை ಸೇಮ್ ಜಡ್ಜ್ ಆಲ್ಸೋ ಯೂಸ್ ಟು ಡಿಸ್ಮಿಸ್ ದಿ ಲ್ಯಾಂಡ್ ಮಾರ್ಕ್ ಪಡಿಷನ್ ಆಮೇಲೆ ಯಾವುದೋ ಸಂದರ್ಭ ಅವರು ಜುಡಿಶಿಯರಿ ಬಿಟ್ಟು ನೆಲ್ಲಿಗೋ ಸೇರ್ಕೊಂಡ್ರು ಆಮೇಲೆ ನನಗೆ ಯಾವಾಗೋ ಒಂದು ಸಂದರ್ಭದಲ್ಲಿ ಸಿಕ್ಕಿದ್ರು ಅವರು ಐ ವಾಸ್ ಇಸ್ ಲಾಯರ್ ಸೊ ಒಂದ್ಸತಿ ನನಗೆ ಕೇಳಕ್ಕೆ ತಡ್ಕೊಳಕ್ ಆಗ್ಲೇ ಇಲ್ಲ ಕೇಳೇ ಬಿಟ್ಟರು ಯಾಕೆ ಸಾಹೇಬ್ರೆ ನೀವು ಹಿಂಗಿದ್ರಿ ಇಲ್ಲ ಅವ್ರು ಹೇಳಿದ್ರು ಅವ್ರಿಗೊಂದು ಎಚ್ ಆರ್ ಸಿ ಯಿಂದ ಮನೆ ಅಲರ್ಟ್ ಆಗಿತ್ತು ಮಲ್ಲೇಶ್ವರದಲ್ಲಿ ಹಾಗೆಲ್ಲ ರೆಂಟ್ ಕಂಟ್ರೋಲ್ ಅಲಾಟ್ ಮಾಡೋರಲ್ಲ ಸೊ ಗೌರ್ಮೆಂಟ್ ಸರ್ವೆಂಟ್ ಕೊಡಬೇಕು ಹಿಂದಿನ ದಿನ ನಾನು ನೋಡ್ಕೊಂಡ್ ಮನೆ ಮನೆಯೆಲ್ಲ ಚೆನ್ನಾಗಿತ್ತು ಅಲಾಟ್ಮೆಂಟ್ ನಲ್ಲಿ ಆದಾಗ ಮಾರನೇ ದಿನ ಹೋದ್ರು ಹೈಕೋರ್ಟ್ಗೆ ಹಾಕಿದ್ರು ನಲ್ಲಿ ಕನ್ಸಿಡರ್ ಮಾಡಲ್ಲ ವಜಾ ಆಗೋಯ್ತು ರೆಟ್ ಪಟಿಕ್ಷಾಗ ನಾನು ಆಕ್ಯುಪೈ ಮಾಡೋಣ ಅಂತ ಹೋದ್ರೆ ಮನೆ ಬಾಗ್ಲು ಕೂಡ ಕಿತ್ತಾಕ್ಬಿಟ್ಟಿದ್ರು ಸೊ ಹಿ ಕ್ಯಾರಿಡ್ ಅನ್ ಇಂಪ್ರೆಷನ್ ದಟ್ ಆಲ್ ಲ್ಯಾಂಡ್ ಲಾರ್ಡ್ಸ್ ಆರ್ ಆಫ್ ದಟ್ ನೇಚರ್ ಅಂಡ್ ದಟ್ ಇಂಟರ್ಫಿಯರ್ಡ್ ಇನ್ ಪ್ರಾಕ್ಟಿಕಲಿ ಎವ್ರಿ ಡಿಸಿಷನ್ ಏನು ಖಾಲಿ ಮೆಸೇಜ್ ಜಡ್ಜನ್ ಬ್ಯಾಂಕ್ ಸೂತ್ರ ಕೇಳಿದೆ ಹಾಗೆಲ್ಲ ಬಜಾಜ್ ಸೂಪರ್ ಅಂತ ಇವತ್ತು ಬುಕ್ ಮಾಡ್ರಿ ಎಂಟು ವರ್ಷ ಬಿಟ್ಟು ಬರೋದು ಬಜಾಜ್ ಸ್ಕೂಟರ್ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ನಾವು ಒಂದು ಬುಕ್ ಮಾಡಿದ್ದೇವೆ ನಮ್ದು ಯಾವಾಗೋ ಬಂತು ಹೀಗೆ ಯಾವಾಗೋ ಒಂದ್ ಸಂದರ್ಭದಲ್ಲಿ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಕ್ಯೂರಾಜ್ ಮೋಟರ್ಸ್ ಅಲ್ಲಿ ಬುಕ್ ಮಾಡಿಬಿಟ್ಟು ನೀವು ಮರ್ತು ಒನ್ ಫೈನ್ ಡೇ ಒನ್ ಲೆಟರ್ ಬರುತ್ತೆ ದಟ್ ಯುವರ್ ಸ್ಕೂಟರ್ ಇಸ್ ರೆಡಿ ಅಂತ ಅವಾಗ ತಗೊಳ್ಬೇಕು ಇಲ್ದಾರ್ ಪ್ರೀಮಿಯಂ ಕೊಟ್ಟು ತಗೋಬೇಕು ಆ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಕೊಡ್ಬೇಕಾದ್ರೆ ಮಿಕ್ಕಿದ್ದ ಅಮೌಂಟ್ ನ ಕೊಟ್ಟು ನಾವು ಆಮೇಲೆ ಅದನ್ನ ತಗೋಬೇಕು ಇವರು ಅದೇ ತರ ಒಂದು ಸಾಲ ಕೇಳಿದ್ದಾರೆ ಬ್ಯಾಂಕಲ್ಲಿ ಜಡ್ಜು ಯಾರು ಹಾಕ್ತಾರೆ ಅವ್ರಿಗೆ ಇನ್ನೊಬ್ಬ ಜಡ್ಜ್ ಹಾಕ್ಬೋದು ಇಲ್ಲ ನೀವು ಇಂಡಿಪೆಂಡೆಂಟ್ ಆಗಿ ಯಾರನ್ನ ಕರ್ಕೊಂಡ್ಬರ್ ಎಲ್ಲಿಂದ ಕರ್ಕೊಂಡ್ಬರ್ತಾರೆ

ಇವಾಗ ನೀವು ಕೃಷ್ಣರಾವ್ ಇನ್ಫ್ಲೂಯೆನ್ಸ್ ಒಳಗೊಳ್ಕೊಂಬಿಟ್ಟು ನಿಮ್ಮ ಅಣ್ಣ ವಿಲ್ ಬರ್ಕೊಟ್ರು ಅಂತಂದ್ರೆ ಯಾವ ನಪ್ತಾನೆ ಅವ್ರಿಗೆ ಅವಾಗ ಈಗೋ ಟಚ್ ಆಗಿರುತ್ತೆ ಅಟೆಸ್ಟಿಂಗ್ ವಿಟ್ನೆಸ್ ಇಂತ ಇಂಥ ಪ್ರಶ್ನೆ ಕೇಳ್ತಾರೆ ದೇರ್ ಫಾರ್ ದೇರ್ ಇಫ್ ಯು ಸೇ ದಟ್ ಬಯಾಸ್ ಅವ್ರ ಮನೆಗೆ ಹೋಗ್ತಿದ್ರಲ್ಲ ಸರ್ ವೆರಿ ಸಿಂಪಲ್ ಮನೆಗೆ ಹೋಗ್ತಿದ್ರಲ್ಲ ಇವರು ಅಲ್ಲೇ ಇರ್ತಿದ್ರಲ್ಲ ನಾನು ಅದಕ್ಕೆ ಹೇಳೋದೇನು ಅಂತಂದ್ರೆ ಲಾಯರ್ ಗಳೆಲ್ಲ ಜವಾಬ್ದಾರಿ ತಗೋಬಾರ್ದು ಅಟೆಸ್ಟಿಂಗ್ ಇಟೆಸ್ಟಿಂಗ್ ಅಂತಲ್ಲ ವಿಲ್ ವೀಲ್ ಸ್ಟ್ಯಾಂಡ್ ಆನ್ ಟ್ರಯರ್ ಎನಿವೆ ಪಾಪ ಅವ್ರ ಸಂದರ್ಭದಲ್ಲಿ ಅವರು ಲಾಯರ್ ಇದ್ರೆ ಒಳ್ಳೇದು ಅಂತ ತೊಗೊಂಡ್ಬಿಡಿದ್ದಾರೆ ಅಂಡ್ ಐ ಟೆಲ್ ಯು ಲಾಯರ್ಸ್ ಆರ್ ಬ್ಯಾಡ್ ವಿಟ್ನೆಸ್